ಎಲ್ಲಾ ಚಿತ್ರದಲ್ಲೂ ಬಾಲಯ್ಯ ಅವರ ಸ್ಲೋಗನ್ ಜೈ ಬಾಲಯ್ಯ ಅನ್ನೋದು ರೀಸೌಂಡ್ ಆಗಿ ಕೇಳುತ್ತೆ. S S Thaman is a great thing. ಅದರಲ್ಲೂ ಬಾಲಯ್ಯ ಬಾಬು ಅವ್ರನ್ನ ಇಂಟ್ರೊಡಕ್ಷನ್ ಸೀನ್ ಅಲ್ಲಿ ತೋರಿಸಿರುವಂತೂ ನೆಕ್ಸ್ಟ್ ಲೆವೆಲ್. ಅವರು ನಟ ವಿಶ್ವರೂಪ ಅವ್ರ ಆಕ್ಟಿಂಗ್ ಅಲ್ಲಿ ಇದ್ರೆ ಇವ್ರ ಮ್ಯೂಸಿಕ್ ಅಲ್ಲಿ ಒಂದು ಸೆನ್ಸೇಷನ್ ಮಾಡ್ತಾರೆ. ಶ್ರದ್ಧಾ ಶ್ರೀನಾಥ್ ಅವ್ರ ಕ್ಯಾರೆಕ್ಟರ್ ಮಾತ್ರ ಸ್ವಲ್ಪ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಬಾಬಿ ಕೊಲ್ಲಿ ಹಾಗೂ ನಂದಮೂರಿ ಬಾಲಕೃಷ್ಣ ಅವರ ಕಾಂಬಿನೇಷನ್ ಅಲ್ಲಿ ಬಂದಿರೋ ಈ ಚಿತ್ರ ಕಿಂಗ್ ಆಫ್ ಸಂಕ್ರಾಂತಿ ಅಂತ ಕರೀತಿದ್ದಾರೆ. ಹಾಯ್, ಹಲೋ, ನಮಸ್ತೆ, welcome to Isiri Today. ನಾನ್ ನಿಮ್ಮ ಭರತ್ ವೆಂಕಟೇಶ್. ಈ ಸಂಕ್ರಾಂತಿಗೆ ಗರ್ಜಿಸ್ಕೊಂಡ್ ಬಂದಿರೋ ನಮ್ಮ ಬಾಲಯ್ಯ ಬಾಬು ಚಿತ್ರ ಡಾಕು ಮಹಾರಾಜ್. ಸೊ ಈ ಚಿತ್ರದ ಬಗ್ಗೆ ಹೇಳೋಕ್ಕೂ ಮುಂಚೆ ನಿಮ್ಗೆ ಬಾಲಯ್ಯ ಅವ್ರ ಬಗ್ಗೆ ಹೇಳ್ಬೇಕು. ಆಗಸ್ಟ್ 15ನೇ ತಾರೀಕು ಜೈ ಹಿಂದ್ ಅನ್ನೋ ಸೌಂಡ್ ನಿಮ್ಗೆ ಎಲ್ಲ ಹೆಂಗ್ ಕೇಳಿಸುತ್ತೋ ಅದೇ ತರ ಎಲ್ಲಾ ಚಿತ್ರದಲ್ಲೂ ಬಾಲಯ್ಯ ಅವರ ಸ್ಲೋಗನ್ ಜೈ ಬಾಲಯ್ಯ ಅನ್ನೋದು ರೀಸೌಂಡ್ ಆಗಿ ಕೇಳುತ್ತೆ ನಿಮ್ಗೆ. ಸೊ ಈ ಚಿತ್ರದ ಬಗ್ಗೆ ಮಾತಾಡ್ಬೇಕಂದ್ರೆ it's an mass commercial cinema. ಈ ಮೂವಿದು ಫಸ್ಟ್ ಹಾಫ್ ಹೇಳ್ಬೇಕಂದ್ರೆ ಎಮೋಷನ್ ಇರುತ್ತೆ, ಆಕ್ಷನ್ ಇರುತ್ತೆ. ಅದರಲ್ಲೂ ಬಾಲಯ್ಯ ಬಾಬು ಅವ್ರನ್ನ ಇಂಟ್ರೊಡಕ್ಷನ್ ಸೀನ್ ಅಲ್ಲಿ ತೋರಿಸಿರೋಂತೂ ನೆಕ್ಸ್ಟ್ ಲೆವೆಲ್. ಸೊ ಈ ಚಿತ್ರದಲ್ಲಿ ಹಂಗೆ ಹೋಗ್ತಾ ಕ್ಯಾರೆಕ್ಟರ್ಸ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಊರ್ವಶಿ ರೌಟೇಲಾ ಅವರೆಲ್ಲ ಬರ್ತಾರೆ. ಸೊ ಒಂಥರ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಡೀಸೆಂಟ್ ಕಾಮಿಡಿ ಇರುತ್ತೆ. ಸೊ ಹಂಗೆ ಇಂಟರ್ವಲ್ ಅಲ್ಲಿ ಅಂತೂ ನೆಕ್ಸ್ಟ್ ಲೆವೆಲ್. ಆ ಬಾಲಯ್ಯ ಬಾಬು ಸ್ಕ್ರೀನ್ ಪ್ರೆಸೆನ್ಸ್ಗೆ, ಸಿನಿಮಾಟೋಗ್ರಫಿಗೆ ಅದನ್ನ ಹೈ ಅಲ್ಲಿ ಎತ್ಕೊಂಡು ಹೋಗಿರೋ S S Thaman is a great thing, biggest asset of the movie ಅಂತಾನೆ ಹೇಳ್ಬೋದು. ತಮನ್ ಅವರು ಈ ನಡುವೆ ಮಾಡ್ತಿರೋ ಚಿತ್ರದಲ್ಲೆಲ್ಲ ನೆಕ್ಸ್ಟ್ ಲೆವೆಲ್ ಮ್ಯೂಸಿಕ್ ಕೊಡ್ತಿದ್ದಾರೆ. ಬಾಲಯ್ಯ ಬಾಬು ಚಿತ್ರಕ್ಕೆ ಬಂದ್ರೆ ಅವರು ನಟ ವಿಶ್ವರೂಪ ಅವ್ರ ಆಕ್ಟಿಂಗ್ ಅಲ್ಲಿ ಇದ್ರೆ ಇವ್ರ ಮ್ಯೂಸಿಕ್ ಅಲ್ಲಿ ಒಂದು ಸೆನ್ಸೇಷನ್ ಮಾಡ್ತಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಸ್ಟೋರಿ ಸ್ಟಾರ್ಟ್ ಆಗುತ್ತೆ, ಬಟ್ ರೊಟೀನ್ ಸ್ಟೋರಿ ಅನ್ಸುತ್ತೆ. ಆದ್ರೂ ಬಾಲಯ್ಯ ಬಾಬು ತಮನ್ ಮಾತ್ರ ಯಾವುದೇ ಮೋಸ ಮಾಡಲ್ಲ ಆಡಿಯನ್ಸ್ಗೆ. ಸೊ ಹಂಗೆ ಹೋಗ್ತಾ ಸೆಕೆಂಡ್ ಹಾಫ್ ಅಲ್ಲಿ ಕ್ಯಾರೆಕ್ಟರ್ಗಳು ಇಂಟ್ರೊಡ್ಯೂಸ್ ಆಗುತ್ತೆ. ಒಂದು ಶ್ರದ್ಧಾ ಶ್ರೀನಾಥ್, ಇನ್ನೊಂದು ಪ್ರಗ್ಯಾ ಜೈಸ್ವಾಲ್. ಸೊ ಅದರಲ್ಲಿ ಎಸ್ಪೆಷಲಿ ಶ್ರದ್ಧಾ ಶ್ರೀನಾಥ್ ಅವ್ರ ಕ್ಯಾರೆಕ್ಟರ್ ಮಾತ್ರ ಸ್ವಲ್ಪ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ಹಂಗೆ ಹೋಗ್ತಾ ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ರೆ ಬಾಬಿ ಡಿಯಾಲ್ ಅವ್ರ character regular Balayya Babu movie villains ತರಾನೇ ಇರ್ತಾರೆ, ಏನು ಹೊಸದಾಗಿ ಏನು ಇರಲ್ಲ. ಸೊ ನೆಕ್ಸ್ಟ್ ಇನ್ ಕ್ಲೈಮ್ಯಾಕ್ಸ್ ಹೋದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಸ್ವಲ್ಪ ರೈಟಿಂಗ್ ವೀಕ್ ಆಗಿರುತ್ತೆ, ಡಿಪ್ ಆಗುತ್ತೆ. ಆದ್ರೂ ಬಾಲಯ್ಯ ಬಾಬು ಆಕ್ಷನ್ಸ್ ನೋಡ್ತಾ ಇದ್ರೆ ನಮ್ಗೆ ಯಾವ್ದು ತಲೆಗೆ ನೆನಪು ಬರಲ್ಲ. ಸೊ ಅದು ಬಾಲಯ್ಯ ಬಾಬು ಆಕ್ಷನ್ ಕರೆಕ್ಟ್ ಆಗಿ ತಮನ್ ಅವರು ಮ್ಯೂಸಿಕ್ ಕೊಟ್ಟು ಮೂವಿ ಎಲ್ಲಿ ಸ್ಟಾರ್ಟ್ ಹೆಂಗೆ ಹೈಪ್ ಮಾಡ್ತಾರೋ ಹಂಗೆ ಲೋನು ಮಾಡ್ತಾರೆ ಎಂಡ್ ಅಲ್ಲಿ. ಸೊ ಮೂವಿ ಎಲ್ಲ ಮುಗಿಸ್ಕೊಂಡ್ ಬಂದ್ ಎಲ್ಲಾರು ಹೇಳಿದ್ ಒಂದೇ, ಜೈ ಬಾಲಯ್ಯ ಅನ್ನೋ ಸ್ಲೋಗನ್ ಮಾತ್ರ. ಸೊ ಈ ಮೂವಿನ ಡೈರೆಕ್ಟ್ ಮಾಡಿರೋದು ಬಾಬಿ ಕೊಲ್ಲಿ ಮತ್ತು ಈ ಮೂವಿನ ನಿರ್ಮಾಣ ಮಾಡಿರೋದು ಸೂರ್ಯದೇವರ ನಾಗವಂಶಿ. ಸೊ ಬಾಬಿ ಕೊಲ್ಲಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಲಾಸ್ಟ್ ಸಂಕ್ರಾಂತಿಗೆ ಚಿರಂಜೀವಿ ಅವರಿಗೆ ಮೆಗಾ ಬ್ಲಾಕ್ ಬಸ್ಟರ್ ಕೊಟ್ಟಿದ್ರು ವಾಲ್ತೇರ್ ವೀರಯ್ಯ ಅಂತ. ಸೊ ಅದೇ ತರ ಈ ಸತಿನೂ ನಮ್ಮ ಸೀನಿಯರ್ ಹೀರೋ ಆಗಿರೋ ಬಾಲಕೃಷ್ಣಗೆ ಡಾಕು ಮಹಾರಾಜಿಂದ ಅದೇ ಬ್ಲಾಕ್ ಬಸ್ಟರ್ ಕೊಟ್ಟಿದ್ದಾರೆ. ಬಾಬಿ ಕೊಲ್ಲಿ ಹಾಗೂ ನಂದಮೂರಿ ಬಾಲಕೃಷ್ಣ ಅವರ ಕಾಂಬಿನೇಷನ್ ಅಲ್ಲಿ ಬಂದಿರೋ ಈ ಚಿತ್ರ ಕಿಂಗ್ ಆಫ್ ಸಂಕ್ರಾಂತಿ ಅಂತ ಕರೀತಿದ್ದಾರೆ. ಹತ್ರದಲ್ಲಿರೋ ಚಿತ್ರಮಂದಿರದಲ್ಲಿ ಟಿಕೆಟ್ಸ್ ನ ಬುಕ್ ಮಾಡ್ಕೊಂಡು ಹೋಗಿ ನೋಡಿ, ಎಂಜಾಯ್ ಮಾಡಿ. ಜೈ ಬಾಲಯ್ಯ. ಇನ್ನಷ್ಟು ಚಿತ್ರಗಳ ಅಪ್ಡೇಟ್ಸ್ಗಾಗಿ Subscribe ಮಾಡಿ ಐಸಿರಿ ಟುಡೇ. Thank you, ಧನ್ಯವಾದಗಳು.
Isiri Today, voice of democracy.